ಶ್ರೀನಿವಾಸಪುರ ತಾಲೂಕಿನ ರಾಯಲ್ಪಾಡು ಪಕ್ಕದಲ್ಲಿ ಒಂದು ಅಪರೂಪದ ಮತ್ತು ಬಹಳ ವಿಶೇಷವಾಗಿರುವಂತಹ ಒಂದು ಶಾಲೆಗೆ ಬಂದಿದ್ದೇವೆ. ಡೇವಿಡ್ ಆಸ್ಬರ್ಗ್ ಅಂತಕ್ಕಂಥವರು ಜಿಡ್ಡು ಕೃಷ್ಣಮೂರ್ತಿ ಅವರ ಸಹಚರರು. ಅವರು ಕಟ್ಟಿ ಬೆಳೆಸಿರ್ತಕ್ಕಂಥ ಒಂದು ಶಾಲೆ ಇದು. ಇದು ಆಶ್ರಯ ನೀಲ್ಬಾಗ್ ಅನ್ನುವಂತ ಹೆಸರಿನಲ್ಲಿ ಇವತ್ತು ಅದು ಹೆಸರನ್ನ ಮಾಡಿರ್ತಕ್ಕಂಥ ಒಂದು ಶಾಲೆಯಾಗಿದೆ. ಆ ಶಾಲೆಗೆ ನಾವು ಇವತ್ತು ಬಂದಿದ್ದೇವೆ. ಈ ಶಾಲೆಯ ಮುಖ್ಯ ಉಪಾಧ್ಯಾಯರಾಗಿರ್ತಕ್ಕಂತಹ ಮಂಜುನಾಥ್ ಸರ್ ನಮ್ಮ ಜೊತೆ ಇದ್ದಾರೆ. ಹಾಗೇನೆ ಇವತ್ತು ನಮ್ಮ ಜೊತೆ ಸ್ನೇಹಿತರಾಗಿರ್ತಕ್ಕಂಥ ಮಂಜುನಾಥ್ ರೆಡ್ಡಿ ಅವರು, ಹಾಗೇನೆ ಪಕ್ಕದ ಗ್ರಾಮದ ಶಂಕರಪ್ಪ ಅವರು ನಮ್ಮ ಜೊತೆ ಇದ್ದಾರೆ. ಇವತ್ತು ಈ ಶಾಲೆಯನ್ನ ಸಣ್ಣದಾಗಿ ಪರಿಚಯ ಮಾಡಿಕೊಡ್ಬೇಕು. ಇದು ಯಾಕೆ ಈ ರೀತಿ ವಿಶೇಷವಾದಂತಹ ವಿನ್ಯಾಸದಲ್ಲಿ ಇದು ಬೆಳ್ಕೊಂಡು ಬಂದಿದೆ ಮತ್ತೆ ಇದರ ವಿಶೇಷತೆ ಏನು ಅನ್ನೋದನ್ನ ಮಂಜುನಾಥ್ ಸರ್ ಅವರು ಪರಿಚಯ ಮಾಡಿಕೊಡ್ಬೇಕು ಅಂತ ವಿನಂತಿಸ್ತೇನೆ.
ಸರ್ ನಮಸ್ತೆ. ನಮ್ಮ ಶಾಲೆ ನೀಲ್ಬಾಗ್ ಅನ್ನೋದು ಇದು ಡೇವಿಡ್ ಆಸ್ಬರ್ಗ್ ಇಟ್ಟಂತಹ ಒಂದು ಹೆಸರು. ಡೇವಿಡ್ ಆಸ್ಬರ್ಗ್ ಅನ್ನೋರು ಒಂದು ಇಂಗ್ಲಿಷು ರಿಟೈರ್ಡ್ ನೌಕೆಯಲ್ಲಿದ್ದಂಥವ್ರು. 1969ರಲ್ಲಿ ರಿಟೈರ್ಡ್ ಆದಾಗ 1969ರಲ್ಲಿ ಪ್ರೊಫೆಸರ್ ಆಗಿ ದೇಶದ ಪ್ರತಿಷ್ಠಿತ ಶಾಲೆ ಋಷಿ ವ್ಯಾಲಿಗೆ ಬಂದಿದ್ದಾರೆ. ಅವರು ಜಿಡ್ಡು ಕೃಷ್ಣಮೂರ್ತಿ ಏನು ಅನಬೆ ಸೆಂಟರ್ ದತ್ತಪುತ್ರರವರು, ಜಿಡ್ಡು ಕೃಷ್ಣಮೂರ್ತಿ ಅವರು ತುಂಬಾ ಆತ್ಮೀಯರು. ಆತ್ಮೀಯರಂದ್ರೆ ಪ್ರಾಣ ಸ್ನೇಹಿತರು ನಮ್ಮ ಡೇವಿಡ್ ಆಸ್ಬರ್ಗು ಮತ್ತು ಜಿಡ್ಡು ಕೃಷ್ಣಮೂರ್ತಿ. 69ರಲ್ಲಿ ಅಲ್ಲಿಗೆ ಇಂಗ್ಲಿಷ್ ಪ್ರೊಫೆಸರ್ ಆಗಿ ಬಂದಿದ್ದಾರೆ ಋಷಿ ವ್ಯಾಲಿ ಶಾಲೆಗೆ. 69, 70, 71 3 ವರ್ಷಗಳ ಕಾಲ ಅಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿ ಕೆಲಸ ಮಾಡುವಾಗ 1971ರಲ್ಲಿ ಜಿಡ್ಡು ಕೃಷ್ಣಮೂರ್ತಿಯನ್ನ ಅವರ ಚೇಂಬರ್ ಅಲ್ಲಿ ಒಂದು ಮಾತು ಕೇಳ್ತಾರಂತೆ, ಯಾಕೋ ನನಗೆ ಋಷಿವೇಲಿ ಇಷ್ಟ ಆಗ್ತಾ ಇಲ್ಲ, ಯಾಕಂದ್ರೆ ಅದು ನಿಮ್ಗೂ ಗೊತ್ತೇ ಇದೆ, ತುಂಬಾ ಒಂದು ದೊಡ್ಡ ಕಮರ್ಷಿಯಲ್ ಶಾಲೆ, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳಿರುವಂತಹ ಮಕ್ಕಳ ಶಾಲೆ. ನನಗೆ ಎಲ್ಲಿ ರಸ್ತೆ ಇಲ್ಲ, ಎಲ್ಲಿ ನೀರಿಲ್ಲ, ಎಲ್ಲಿ ವಿದ್ಯುತ್ ಇಲ್ಲ ಅಂತ ಜಾಗ ಎಲ್ಲಾದ್ರೂ ತೋರಿಸಿ, ನನ್ನದೇ ಆದಂತಹ ಒಂದು ಸಣ್ಣ ಶಾಲೆ ಮಾಡ್ಬೇಕು ಅಂತ ಜಿಡ್ಡು ಕೃಷ್ಣಮೂರ್ತಿನ ಕೇಳದಂತೆ. ಆಗ ಜಿಡ್ಡು ಕೃಷ್ಣಮೂರ್ತಿ ಒಂದು 5 ನಿಮಿಷ ಯೋಚನೆ ಮಾಡಿದಂತೆ, ಯಾಕಂದ್ರೆ ಡೇವಿಡ್ ಅನ್ನ ಆಸ್ಬರ್ಗ್ನ ಬಿಟ್ಕೊಡಕ್ ಅವ್ರಿಗೆ ಇಷ್ಟ ಇಲ್ಲ, ಅವರು ಸಂಸ್ಥೆಯಲ್ಲಿ ಇಟ್ಕೋಬೇಕು ಅಂತ ಆಸೆ. ಬಟ್ ಆತ್ಮೀಯ ಸ್ನೇಹಿತರಾಗಿದ್ದಕ್ಕೋಸ್ಕರ ಜಿಡ್ಡು ಕೃಷ್ಣಮೂರ್ತಿ ಮತ್ತೆ ಡೇವಿಡ್ ಆಸ್ಬರ್ಗ್ ಇಬ್ಬರು ರಾಯಲ್ಪಾಡು ಪೊಲೀಸ್ ಸ್ಟೇಷನ್ ಹತ್ರಕ್ಕೆ ಕಾರಲ್ಲಿ ಬಂದು ಅಲ್ಲಿಂದ ಇಲ್ಲಿ ನಡ್ಕೊಂಡು ಬರ್ಬೇಕಾಗಿತ್ತಾಗ ಕಾರ್ ಬರಕ್ ಆಗ್ತಾ ಇರ್ಲಿಲ್ಲ. ಪೊಲೀಸ್ ಸ್ಟೇಷನ್ ಹತ್ರ ಕಾರ್ ನಿಲ್ಸ್ಬಿಟ್ಟು ಇಬ್ರು ನಡ್ಕೊಂಡ್ ಬಂದ್ರಂತೆ. ನಡ್ಕೊಂಡ್ ಬಂದು ಈ ಜಾಗ ಇಲ್ಲಿ ರಾಮಸ್ವಾಮಿ ಅಂತ ಒಬ್ರಿದ್ದಾರೆ, ಇಲ್ಲೇ ಪಲ್ಲಿಗಡ್ಡ ಅಂತ ಚಕ್ರವರ್ತಪಲ್ಲಿ, ಅವ್ರನ್ನ ಮಾತಾಡಿದ್ರಂತೆ, ಎಲ್ಲಾದ್ರೂ ಇಲ್ಲಿ ಒಂದು ಸ್ವಲ್ಪ ಜಮೀನು ಕೊಡ್ತೀರಾ, ನಾವೊಂದು ಉಚಿತವಾಗಿ ಶಾಲೆ ಮಾಡ್ಬೇಕು ಅಂತ ಆ ರಾಮಸ್ವಾಮಿ ರೆಡ್ಡಿನ ಕೇಳಿದಾಗ, ಎಲ್ಲಿ ನಂದೇ ಇದೆ, ನಾನೇ ಕೊಡ್ತೀನಿ ಜಾಗನ, ನೀವು ತಕೊಳ್ಳಿ, ಒಂದು ಶಾಲೆಯನ್ನ ಪ್ರಾರಂಭಿಸಿ ಅಂತ ಇವರು ಜಿಡ್ಡು ಕೃಷ್ಣಮೂರ್ತಿಗೆ ಮತ್ತು ಡೇವಿಡ್ ಆಸ್ಬರ್ಗ್ ಹೇಳಿದ್ದಾರೆ. ಸರಿ ಅಂತ ಅಲ್ಲೇ ಮಾತಾಡಿದ್ದಾರೆ. ಅವರಿಂದ ಇಷ್ಟು ದುಡ್ಡು ಅಂತ ತಕೊಂಡು ಅವರು ಕೊಟ್ಟು ಬಿಟ್ಟು 10 ಎಕರೆಯನ್ನ 1972ರಲ್ಲಿ ನಮ್ಮ ಶ್ರೀನಿವಾಸಪುರ ನೋಂದಣಿ ಕೇಂದ್ರದಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು 72ರಲ್ಲಿ ಸಂಸ್ಥೆಯನ್ನ ಸ್ಥಾಪಿಸಿದ್ದಾರೆ ಡೇವಿಡ್ ಆಸ್ಬರ್ಗ್. ಉದ್ದೇಶ ಏನು ಅಂದ್ರೆ ನಿಮ್ಗೆ ಗೊತ್ತೇ ಇದೆ, ಸುತ್ತಲೂ ಹಳ್ಳಿಗಳು, ಇಲ್ಲಿ ಪಕ್ಕದಲ್ಲೇ ಒಂದು ದೊಂಬರ ಅಂತ ಒಂದು ಟ್ರೈಬಲ್ ಇದೆ, ಅದಕ್ಕಿಂತ ಮುಂದೆ ಹೋದಾಗ ಅಕ್ಕಿ ಪಿಕ್ಕಿ ಅಂತ ಒಂದು ಟ್ರೈಬ್ಸ್ ಇದೆ. ತುಂಬಾ ಬಡ ಕುಟುಂಬಗಳು.
ಆಗ ಈ ದೊಂಬರ ಪಾಪ ಅವ್ರು ಏನು ಕೆಲಸ ಅಂದ್ರೆ ಈ ಕಾಡಿಗೆ ಹೋಗೋದು, ಈ ಬಾಚಣಿಗಳು ನಾವೇನು ಬಾಚಣಿಗೆ ಮಾಡೋದು, ಅದನ್ನ ಮಾರೋದು, ಕೋತಿ ಆಟ ಆಡ್ಸೋದು, ಇಂಥವ್ರಿಗೆ ಒಂದು ಸಹಾಯ ಮಾಡ್ಬೇಕು. ಯಾರು ತುಂಬಾ ಬಡ ಕುಟುಂಬದ ಮಕ್ಕಳಿದ್ದಾರೆ ಅಂತ ಮಕ್ಕಳಿಗೆ ಒಂದು 40 ಮಕ್ಕಳಿಗೆ ನಾನ್ ಫಾರ್ಮಲ್ ಸ್ಕೂಲ್ ಈ ತರ ಇದೇನು ನಾವು ಈ ತರ ಈಗೇನ್ ಸೈನ್ಸ್, ಮ್ಯಾಥ್ಸ್, ಸೋಷಿಯಲ್ ಆ ತರ ಏನಿಲ್ಲ. ಮಕ್ಕಳಿಗೆ ಒಳ್ಳೆಯ ಇಂಗ್ಲಿಷ್ ಅನ್ನ ಕಲಿಸೋದು, ಒಳ್ಳೆಯ ಕನ್ನಡ, ಒಳ್ಳೆಯ ಸಂಸ್ಕೃತ, ಅದ್ರ ಜೊತೆಯಲ್ಲಿ ಈ ವೃತ್ತಿ ತರಬೇತಿ ಕೆಲಸಗಳು, ಕಾರ್ಪೆಂಟ್ರಿ, ಟೈಲರಿಂಗು, ಈ ತರದ ಕೆಲಸಗಳು. ಮತ್ತೆ ಡೇವಿಡ್ ಆಸ್ಬರ್ಗ್ ಹೆಂಡತಿ ಡೋರಾ ಅಂತ ತುಂಬಾ ಒಳ್ಳೆ ಡಾಕ್ಟರ್ ಅವರು. ಅವರು ಈ ಹಳ್ಳಿಯ ಸುಮಾರು ಜನಕ್ಕೆ ಉಚಿತವಾಗಿ ನಾವೇನು ಈಗ ಮಾತ್ರೆಗಳು ಕ್ಯಾಲ್ಸಿಯಂ ಅಂತೀವಿ, ಈ ಕ್ಯಾಲ್ಸಿಯಂಗಳು, ಈ ಗರ್ಭಿಣಿ ಹೆಂಗಸರಿಗೆ ಒಳ್ಳೆ ನ್ಯೂಟ್ರಿಷನ್ ಫುಡ್ ಈ ತರ ಕೊಡೋದು. ಈ ತರಹದ ಶಾಲೆಯನ್ನು ಪ್ರಾರಂಭಿಸಿ ಒಂದು ವರ್ಷಕ್ಕೆ 40, 50, 60 ಮಕ್ಕಳಿಗೆ ಒಳ್ಳೆ ಇಂಗ್ಲಿಷ್ ಕಲಿಸಿ, ಈ ತರ ವೃತ್ತಿ ತರಬೇತಿಗಳನ್ನು ಕಲಿಸಿ 16 ವರ್ಷ ಆದ್ಮೇಲೆ ಆಂಧ್ರದಲ್ಲಿ ಓಪನ್ ಯೂನಿವರ್ಸಿಟಿಯಲ್ಲಿ 10th exam ಬರ್ಸೋದು, ಅವರನ್ನ ಒಳ್ಳೆ ಡಿಗ್ರಿ ಮಾಡಿಸೋದು, ಈ ತರ ಮಾಡೋದು. 1000 ಜನಕ್ಕೆ 1972ರಿಂದ 1984ರವರೆಗೂ ಇದಾಗಿದ್ದಾರೆ. 84ರಲ್ಲಿ ಅವ್ರು ತೀರ್ಕೊಳ್ತಾರೆ. ಸ್ಕೂಲಲ್ಲಿ 84ರಲ್ಲಿ ಆಸ್ಬರ್ಗ್ ಅವರು ಇದೇ ಕ್ಯಾಂಪಸ್ ಎಲ್ಲ ತೀರ್ಕೊಳ್ತಾರೆ.
ಆಸ್ಬರ್ಗ್ ಅವರು.
ಈಗ ಜ್ಞಾನ ಭಾರತಿಯಲ್ಲಿ ಒಂದು ದೊಡ್ಡ ಸಮಾಧಿ ಇದೆ. ನಮ್ಮ ಬೆಂಗಳೂರು ಜ್ಞಾನ ಭಾರತಿಯಲ್ಲಿ, ಬೆಂಗಳೂರು ಜ್ಞಾನ ಭಾರತಿಯಲ್ಲಿ ಒಂದು ದೊಡ್ಡ ಲೈಬ್ರರಿ ಇದೆ. ಆ ಲೈಬ್ರರಿ ಹೆಸರೇ ಡೇವಿಡ್ ಆಸ್ಬರ್ಗ್ ಲೈಬ್ರರಿ. ಒಂದು ಲೈಬ್ರರಿ ಮಾಡ್ತಾರೆ. 84ರಿಂದ 89 ಅವರ ಮಗ ನಿಕೋಲಸ್ ಆಸ್ಬರ್ಗ್ ಅಂತ ಅವರು ರನ್ ಮಾಡ್ತಾರೆ ಶಾಲೆನ. 89ರಲ್ಲಿ ಈ ಸಂಸ್ಥೆಯನ್ನ ಜಿಡ್ಡು ಕೃಷ್ಣಮೂರ್ತಿ ಫೌಂಡೇಶನ್ ಋಷಿವ್ಯಾಲಿಗೆ ಮಾರ್ಬಿಡ್ತಾರೆ. ಸಂಸ್ಥೆ ನಡ್ಸಕ್ ಅವರಿಂದ ಆಗ್ಲಿಲ್ಲ ಅವ್ರ ಮಗಗೆ.
ಆರೋಪಿಯಾಗಿರುವ ಗೋಪಿನಾಥ್ ಅದೇ ಗ್ರಾಮದಲ್ಲಿ ರಾಜಾರೋಷವಾಗಿ ಓಡಾಡಿಕೊಂಡಿದ್ದಾನೆ ಎಂದು ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನ್ಯಾಯಕ್ಕಾಗಿ ಹೋರಾಡುತ್ತಿರುವ ರಘು ರಾಧಾ ದಂಪತಿ ತಮ್ಮ ಮಗಳು ವೈಷ್ಣವಿ ಆರ್ ಭವಿಷ್ಯಕ್ಕಾಗಿ ಕಣ್ಣೀರಿಡುತ್ತಿದ್ದಾರೆ.
ಮಮತಾಜ್ ಅಲಿ ಅಂತ ಆತ್ನು ಇಬ್ರು ಸೇರ್ಕೊಂಡು ಗ್ರಾಮೀಣ ಶಾಲೆಯಾಗಿ ಒಂದು 5 ವರ್ಷ ನಡೆಸ್ತಾರೆ. ಆಮೇಲೆ ಅವ್ರಿಗೂ ಸಹ ನಾನಾ ಕಾರಣಗಳಿಂದ ಸಂಸ್ಥೆ ನಡ್ಸಕ್ ಆಗಲ್ಲ. ಈಗ ಏನು ಆಶ್ರಯ ಅನ್ನೋದು ನಮ್ಮ ಇಂದಿರಾನಗರದಲ್ಲಿ ಇರುವಂತ ಒಂದು NGO ಇದು. ಏನಂದ್ರೆ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಕ್ಕೋಸ್ಕರ ಪ್ರಾರಂಭ ಆಗಿರುವಂತ ಸಂಸ್ಥೆ. ಇವರು ಈ ಕಟ್ಟಡ ಕಾರ್ಮಿಕರಿಗೋಸ್ಕರ ಯಾಕೆ ಒಂದು ಶಾಲೆ ಮಾಡಬಾರ್ದು ಅಂತ ಹುಡುಕಾಡ್ತಾ ಇರ್ತಾರೆ. ಹುಡುಕಾಡುವಾಗ ನಮ್ಮ ಆಶ್ರಯ ಸಂಸ್ಥೆಯ ಸಂಸ್ಥಾಪಕರಾದಂತ ಶಾಂತಿ ಚಾಕು ಅನ್ನೋರು ಡೇವಿಡ್ ಸ್ವಲ್ಪ ಹತ್ತಿರದ ಸಂಬಂಧಿ, ಅವ್ರಿಗೆ ಗೊತ್ತಿರುತ್ತೆ ಯಾಕೆ ಇದು ಮಾಡಬಾರ್ದು, ನಾವು ಇಲ್ಲಿ ಒಂದು ಶಾಲೆನ ಯಾಕೆ ಪ್ರಾರಂಭಿಸಬಾರ್ದು ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಅಂತೇಳಿ ಋಷಿವೇಲಿಗೆ ಹೋಗಿ ಸಂಸ್ಥೆಯನ್ನ ಆಶ್ರಯ ಹ್ಯಾಂಡ್ ಓವರ್ ಮಾಡ್ಕೊಳ್ಳುತ್ತೆ. ಇಷ್ಟೊಂದು ದುಡ್ಡು ಕೊಟ್ಟು ಸಂಸ್ಥೆಯನ್ನ ತಗೊಳ್ಳುತ್ತೆ. 1996ರಲ್ಲಿ ಕರ್ನಾಟಕ ಸರ್ಕಾರದಿಂದ ಕನ್ನಡ ಮಾಧ್ಯಮಕ್ಕೆ ಒಂದು ಪರ್ಮಿಷನ್ ತಕೊಂಡು 96ರಿಂದ ಶಾಲೆಯನ್ನ ಇದುವರೆಗೂ ಸಹ ಒಂದು ಸುಮಾರು 30 ವರ್ಷಗಳಾಯ್ತು, 30 ವರ್ಷಗಳನ್ನ ನಡ್ಸ್ಕೊಳ್ತಾ ಇದ್ದಾರೆ. ಏನು ನಮ್ಮ ಶಾಲೆ ಅಂದ್ರೆ ಇದು ಸಂಪೂರ್ಣವಾಗಿ ಉಚಿತವಾಗಿ ನಡೀತಾ ಇರುವಂತಹ ಶಾಲೆ. 500 ಮಕ್ಕಳಿದ್ದಾರೆ.
ಅಡ್ಮಿಷನ್ ಕೊಟ್ರೆ ನಮ್ಗೆ ಅದೇ ಅಂತ ಇರ್ತಾರೆ, ಕನ್ನಡ ಮೀಡಿಯಂಗೆ ಮಕ್ಕಳೇ ಇಲ್ಲ, ಕನ್ನಡ ಮೀಡಿಯಂಗೆ ಮಕ್ಕಳೇ ಇಲ್ಲ ಅನ್ನೋ ಕಾಲದಲ್ಲಿ ಖಂಡಿತವಾಗ್ಲೂ ಹೇಳ್ತಾ ಇರ್ತಾರೆ. ಈ ವರ್ಷ ನಾನು ಅಡ್ಮಿಷನ್ ಕೊಟ್ರೆ 2000 ಮಕ್ಕಳು ಸೇರ್ತಾರೆ.
ನೋಡಿ,
ಏನು ನಮ್ಮ ಶಾಲೆ ಅಂದ್ರೆ ಇದು ಸಂಪೂರ್ಣವಾಗಿ ಉಚಿತವಾಗಿ ನಡೀತಾ ಇರುವಂತಹ ಶಾಲೆ. ಇಲ್ಲಿ ಬೇರೆ ಫೀಸು ಆ ತರ ಏನೂ ಇಲ್ಲ. ನಮ್ಮಲ್ಲಿ ಒಂದು 250 ಮಕ್ಕಳು ಬಸ್ಸಲ್ಲಿ ಬರ್ತಾರೆ. ಅವರಿಗೆ ನಾವು ವರ್ಷಕ್ಕೆ 1500 ರೂಪಾಯಿ ಇಟ್ಟಿದ್ವಿ. But it is not a compulsory, ಕೊಳ್ಳೇಬೇಕು ಅಂತಿಲ್ಲ. ಕೆಲವರು ಕೊಡಬಹುದು, ಆಗದೆ ಇರೋರು ಇಲ್ಲದೆ ಇರ್ಬೋದು. ನಾವು ಉಳಿದ 1500 ರೂಪಾಯಿಯಲ್ಲಿ ಏನ್ ತಗೊಳ್ತೀವಿ, ಆ 1500 ರೂಪಾಯಿಯಲ್ಲೇ ಬಸ್ ಫೀಸ್ ಬಿಟ್ಟು ಇನ್ನೇನು ಫೀಸ್ ತಗೊಳ್ಳಲ್ಲ ಸರ್. ಮಕ್ಕಳಿಗೆ text books, note books, pen, pencil, ಬಟ್ಟೆ ಎಲ್ಲವೂ ಸಹ ನಮ್ಮ ಸಂಸ್ಥೆ ನೋಡ್ಕೊಳ್ಳುತ್ತೆ. ಮಧ್ಯಾಹ್ನ ಬಿಸಿಯೂಟ ಕಾರ್ಯಕ್ರಮ ಇದು ಮಾಡ್ತಾ ಇದ್ದೀವಿ. ಇದುವರೆಗೂ ಸಹ 720 ಮಕ್ಕಳು 10th pass ಆಗಿ ಹೋಗಿದ್ದಾರೆ. ನಮ್ಮಲ್ಲಿ 720 ಮಕ್ಕಳು 10th pass ಆಗಿದ್ದಾರೆ. ಅದರಲ್ಲಿ 13 ಜನ ಡಾಕ್ಟರ್ಸ್ ಇದ್ದಾರೆ. ಕನ್ನಡ ಮೀಡಿಯಂ ಇಂದ ನಾವಂತೀವಿ, ಕನ್ನಡ ಮೀಡಿಯಂ ಹೋದ್ರೆ ಏನೂ ಆಗಲ್ಲ ಅಂತ ಇರ್ತಾರೆ. 13 ಜನ ಡಾಕ್ಟರ್ಸ್ ಇದ್ದಾರೆ. 364 ಜನ ಇಂಜಿನಿಯರ್ಸ್ ಇದ್ದಾರೆ. ಅದೆಲ್ಲ ನನ್ನ ಸ್ಟೂಡೆಂಟ್ಸ್. ಒಳ್ಳೆ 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 ಕಂಪನಿಗಳು ಕೆಲಸ ಮಾಡ್ತಾ ಇದ್ದಾರೆ. ಒಂದು 16 ಜನ ಬ್ಯಾಂಕ್ ಮ್ಯಾನೇಜರ್ ಕೆಲಸ ಮಾಡ್ತಾ ಇದ್ದಾರೆ. ಒಂದು 21 ಮಕ್ಕಳು ಮಿಲಿಟರಿಯಲ್ಲಿ ಇದ್ದಾರೆ, ಮಿಲಿಟರಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಟೀಚರ್ಸ್ ಆಗಿದ್ದಾರೆ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಒಳ್ಳೆ ಒಳ್ಳೆ ಕುಟುಂಬ. ಇವರೆಲ್ಲ ತೀರಾ ಬಡತನದ ಮಕ್ಕಳು ಸರ್. ನಾವು ಅಡ್ಮಿಷನ್ ಮಾಡ್ಕೊಳ್ಳೋದೇ ಶಾಲೆ ನೋಡದೇ ಇರುವಂತಹ ಮಕ್ಕಳನ್ನ. ನಮ್ಮಲ್ಲಿ ಏನ್ ಈಗ 500 ಮಕ್ಕಳಿದ್ದಾರೆ, ಅದರಲ್ಲಿ 396 ಮಕ್ಕಳು ಸಿಂಗಲ್ ಪೇರೆಂಟ್. ಅಪ್ಪ ಇದ್ರೆ ಅಮ್ಮ ಇರಲ್ಲ, ಅಮ್ಮ ಇದ್ರೆ ಅಪ್ಪ ಇರಲ್ಲ. 90 ಮಕ್ಕಳಿಗೆ ಅಪ್ಪ ಅಮ್ಮ ಇಬ್ರು ಇಲ್ಲ, ಯಾರೋ ತಾತನೋ ಅಜ್ಜನೋ ಇಂಥ ಮಕ್ಕಳಿಗೆ ಅಡ್ಮಿಷನ್ ಅನ್ನ ಸರ್, ಮೊದಲು ನಾವೇ ಹುಡುಕ್ತಾ ಇದ್ವಿ.
ನೀವೇ ಹುಡುಕ್ತೀರಂತ ಅವ್ರನ್ನ?
ಈಗ ನಾವು LKG ಮಾತ್ರ ಅಡ್ಮಿಷನ್ ನಾವು ತಗೊಳ್ಳೋದು 40 ಮಕ್ಕಳು, ಔಟ್ ಗೋಯಿಂಗ್ 40, 10th ಅಲ್ಲಿ 40 ಮಕ್ಳಿದ್ದಾರೆ. 40 ಮಕ್ಕಳು ಪಾಸ್ ಆದ್ರೆ 40 ಮಕ್ಕಳಿಗೆ. ಲಾಸ್ಟ್ ಟೈಮ್ 40 ಮಕ್ಕಳಿಗೆ 213 ಅಪ್ಲಿಕೇಶನ್ ಬಂದಿದ್ದು. ಆ 213ರಲ್ಲಿ ನಾವೇ ಮನೆಗೆ ಹೋಗ್ತೀವಿ ಅಪ್ಲಿಕೇಶನ್ ತಗೊಂಡು. ಅವರ ಮನೆಯ ಪರಿಸ್ಥಿತಿ ಹೇಗಿದೆ, ಆ ಮನೆಯ ಪರಿಸ್ಥಿತಿ ನೋಡ್ತೀವಿ. ಫಸ್ಟ್ ಪ್ರಿಫರೆನ್ಸ್ ಹೆಣ್ಣು ಮಗು ಕೊಡ್ತೀವಿ, ಹೆಣ್ಣು ಮಗು ಸಿಂಗಲ್ ಪೇರೆಂಟ್. ಆಮೇಲೆ ಇಲ್ಲ ಅಪ್ಪ ಇಲ್ಲ, ಇಲ್ಲ ತಾತ ಇಲ್ಲ, ಇಲ್ಲ ಅಜ್ಜಿ ಇಲ್ಲ, ಈ ತರ ಸ್ವಲ್ಪ ಕ್ರೈಟೀರಿಯಾ ಇಟ್ಕೊಳ್ತೀವಿ. ಆಮೇಲೆ ಅಡ್ಮಿಷನ್ ಅನ್ನ ನಾವು ಕೊಡ್ತೀವಿ. ನಮ್ಮಲ್ಲಿ ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಆದ ತಕ್ಷಣನೇ ಸ್ವಲ್ಪ ಕನ್ನಡ ಮೀಡಿಯಂ ನಮ್ದೇನಂದ್ರೆ ಇಂಗ್ಲಿಷ್ ಕಲಿಸುವ ಉತ್ತಮ ಕನ್ನಡ ಮಾಧ್ಯಮ ಶಾಲೆ.
ಸೊ ಇಂಗ್ಲಿಷು ಕಲಿತಾರೆ, ಕನ್ನಡನೂ
ಕಲಿತಾರೆ. ಬಟ್ ಈಗ ಹೇಗಂದ್ರೆ ನಮ್ಮಲ್ಲಿ ಬರೋ ಮಕ್ಕಳೆಲ್ಲ ಮದರ್ ಟಂಗ್ ತೆಲುಗು, ಅವ್ರಿಗೆ ಇಂಗ್ಲಿಷ್ ಹೇಗೋ ಕನ್ನಡನೂ ಹಾಗೆ. ತುಂಬಾ ಚೆನ್ನಾಗಿ ಕನ್ನಡವನ್ನು ಕಲ್ತ್ಕೊಳ್ತಾರೆ. ನಾವು LKG admission ಕೊಡ್ತೀವಿ. LKG ಅಲ್ಲಿ ಸ್ವಲ್ಪ ಇಂಗ್ಲಿಷ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡ್ತೀವಿ. ಒಂದನೇ ಕ್ಲಾಸ್ ಆದ್ಮೇಲೆ ಕನ್ನಡದ ಬಗ್ಗೆ ಸ್ವಲ್ಪ ಜಾಸ್ತಿ ಮಾಡ್ತೀವಿ. ನಮ್ಮಲ್ಲಿ ಹೇಗೆ ಅಂದ್ರೆ ನೀಲ್ಬಾಗ್ ಸ್ಪೆಷಲ್ ಸಬ್ಜೆಕ್ಟ್ ಜೊತೆಗೆ ಈ ವೃತ್ತಿ ತರಬೇತಿ ಕೆಲಸಗಳು, carpentry, tailoring, plumbing, electrician. 10th pass ಆಗುವಷ್ಟರೊಳಗೆ ಒಂದು ಮಗು ತನ್ನ ಕಾಲ ಮೇಲೆ ನಿಂತ್ಕೊಂಡ್ಬಿಡ್ತಾನೆ. ನಮ್ಮ ಸುಮಾರು ಜನ ಒಳ್ಳೆ ಕಾರ್ಪೆಂಟರ್ಸ್ ಆಗಿದ್ದಾರೆ, ಒಳ್ಳೆ ಟೈಲರಿಂಗ್ ಮಿಷನ್ ಗಳನ್ನ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ತುಂಬಾ ಒಳ್ಳೆಯ ರೀತಿಯಲ್ಲಿ ನಮ್ಮಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಶಾಲೆ ಹೇಗ್ ನಡೀತಾ ಇದೆ ಅಂದ್ರೆ ದಾನಿಗಳು.
ದಾನಿಗಳಿಂದ ಕೆಲವೊಂದು ಸಾಫ್ಟ್ವೇರ್ ಕಂಪನೀಸು ಕೊಡ್ತಾರೆ. ದಾನಿಗಳು ಒಂದು 18,000 ರೂಪಾಯಿ ದಾನಿಗಳು ವರ್ಷಕ್ಕೆ ಒಂದು ಮಗು ಕೊಡ್ತಾರೆ.
ಒಂದು ಮಗು.
ಒಂದು ಮಗುಗೆ 18,000 ರೂಪಾಯಿ. ಅದರಲ್ಲಿ ಒಳ್ಳೆಯ ಊಟ, ಬುಕ್ಸ್ ಎಲ್ಲವೂ ಅದರಲ್ಲೇ ಕವರ್ ಆಗುತ್ತೆ.
ಟೀಚರ್ ಸಂಬಳ.
ಟೀಚರ್ ಸಂಬಳ, ಬೇರೆದು ಎಲ್ಲವೂ ಸಹ 18,000 ರೂಪಾಯಿ ಆಗುತ್ತೆ. ಒಂದು 300 ಜನ ದಾನಿಗಳಿದ್ದಾರೆ ಸರ್. ಈಗ ನಾವೇನ್ ನೀಲ್ಬಾಗ್ ನೋಡ್ತಾ ಇದ್ದೀವಿ, 10 ಎಕರೆ ಇರೋದೆಲ್ಲ ದಾನಿಗಳು ಕೊಟ್ಟಿರೋದು. ದಾನಿಗಳ ಮುಖಾಂತರ ನಮ್ಮಲ್ಲಿರುವಂತಹ ಬುಕ್ಸ್, ಟೇಬಲ್, ಬೆಂಚು, ದಾನಿಗಳ ಮುಖಾಂತರ ಶಾಲೆನ ನಡ್ಸ್ಕೊಂಡ್ ಬರ್ತಾ ಇದ್ದೀವಿ.
ಸರ್ಕಾರಿ ಶಾಲೆಗಳು ಅಡ್ಮಿಷನ್ ಇಲ್ಲ ಅಂತಾರೆ, ಕನ್ನಡ ಮೀಡಿಯಂ ಅನ್ನೋ ಕಾರಣಕ್ಕೆ ಜನ ಬರಲ್ಲ ಅಂತಾರೆ. ಆದ್ರೆ ಇಲ್ಲಿ ಕನ್ನಡ ಮೀಡಿಯಂ ಅನ್ನೋ ಕಾರಣಕ್ಕೆ ಇಲ್ಲಿ ಜನ ಬರ್ತಾರೆ ಅಲ್ವಾ? ಯಾಕಂದ್ರೆ ಅಪರೂಪದ ಶಾಲೆ ಮತ್ತು ಅಪರೂಪದ ಕಾನ್ಸೆಪ್ಟ್.
ಕಾನ್ಸೆಪ್ಟ್ ನಮ್ಮಲ್ಲಿ ಹೇಗಂದ್ರೆ ಫಸ್ಟ್ ಸ್ಟ್ಯಾಂಡರ್ಡ್ ಅಂದ್ರೆ ಕಂಪ್ಯೂಟರ್ ಕಲಿಸ್ತೀವಿ ಸರ್ ಮಗುಗೆ. 10th ಆಗೋಷ್ಟ್ರೊಳಗೆ, ಪಾಸ್ ಆಗೋಷ್ಟ್ರೊಳಗೆ ತುಂಬಾ ಚೆನ್ನಾಗಿ ಕಂಪ್ಯೂಟರ್ ಕಲ್ತ್ಕೊಳ್ಳುತ್ತೆ ಮಗು. ಒಳ್ಳೆ ಮಧ್ಯಾಹ್ನ ಬಿಸಿ ಊಟ ಕೊಡ್ತೀವಿ. ನಮ್ದು ಹೇಗೆ ಅಂದ್ರೆ ಮಾರ್ಕ್ಸ್ ಇಂಪಾರ್ಟೆನ್ಸ್ ಅಲ್ಲ ಸರ್.
ಸೂಪರ್.
ನಾವು ಮಾರ್ಕ್ಸ್ಗೋಸ್ಕರ ಶಾಲೆ ನಡೆಸಲ್ಲ. ಅದು ನೋಡಿ, ನಮ್ಮ ಬೋರ್ಡ್ ಇದೆ. ಈ ಸರ್ ನಮ್ದು 619, 99.16 ಒಂದು ಮಗು ತೆಗೆದಿದೆ. 17 ವರ್ಷದಿಂದ ಇದುವರೆಗೂ ನಮ್ಮ ಶಾಲೆ ಒಂದು ಮಗು ಫೇಲ್ ಆಗಿಲ್ಲ. ಎಲ್ಲವೂ first class.
100%.
100% result. 2008 first start ಆಗಿದ್ದು 100%. 2024-25ನೇ ಬ್ಯಾಚ್ ವರೆಗೂ ಎಲ್ಲರೂ ಫಸ್ಟ್ ಕ್ಲಾಸು, 100% ರಿಸಲ್ಟ್. ಈ ವರ್ಷ ಒಂದು ಮಗು 99% ತೆಗೆದಿದೆ. 625ಕ್ಕೆ 619 ತೆಗೆದಿದೆ ಸರ್ ಮಗು. ಈ ತರ ನಡ್ಸ್ಕೊಂಡು ಬರ್ತಾ ಇದ್ದೀವಿ.
ಕನ್ನಡ ಮೀಡಿಯಂ ಮಗುನೇ.
ಕನ್ನಡ ಮೀಡಿಯಂ ಮಗುನೇ. ಎಲ್ಲ ಕನ್ನಡ ಮೀಡಿಯಂ ಮಗುನೇ. ನಮ್ದು ಹೆಚ್ಚು ಕಮ್ಮಿ 50% ಡಿಸ್ಟಿಂಕ್ಷನ್ ಇರ್ತವೆ ಸರ್. 40 ಮಕ್ಕಳಿದ್ರೆ ಅದರಲ್ಲಿ 20 ಮಕ್ಕಳು ಡಿಸ್ಟಿಂಕ್ಷನ್ ಇರ್ತವೆ. ಈ ಸರಿ ಕೋಲಾರ ಜಿಲ್ಲೆಯಲ್ಲಿ ಫಸ್ಟ್, ಸೆಕೆಂಡು, ಥರ್ಡ್ ಕನ್ನಡ ಮಾಧ್ಯಮ ನಮ್ಮವೇ. 10 ವರ್ಷದಿಂದ ಕನ್ನಡ ಮೀಡಿಯಂ ಟಾಪರ್ಸ್ ಅಂತ ಏನು ಶಾಲೆಗಳಿದ್ದಾವೋ, 10 ವರ್ಷದಿಂದ ಕಂಟಿನ್ಯೂಸ್ ಆಗಿ ತಗೊಂಡು ಬರ್ತಾ ಇದ್ದೀವಿ. ಇದಕ್ಕೆ ಕಾರಣ ಎಲ್ಲರೂ ಸಹ, ಇದಕ್ಕೆ ಶಿಕ್ಷಣ ಇಲಾಖೆ ಇರ್ಬೋದು, ಇಲ್ಲ ಬೇರೆ ಎಲ್ಲದವರು ಇರ್ಬೋದು, ಶಾಲೆಗೆ ತುಂಬಾ ಪ್ರೋತ್ಸಾಹ ಕೊಟ್ಟಿದ್ದಾರೆ. ನಿಮ್ ತರದವರ ಎಲ್ಲಾ ಹಿತೈಷಿಗಳಿಂದ ತುಂಬಾ ಶಾಲೆ ತುಂಬಾ ಚೆನ್ನಾಗಿ ನಡೀತಾ ಇದೆ. ಮುಂದೆ ಇದೇ ತರ ನಡ್ಸ್ಕೋಬೇಕು ಅಂತ ಆಸೆ ಇದೆ sir.
Super sir.
Thank you. Thank you.
ತುಂಬಾ ತುಂಬಾ ಧನ್ಯವಾದಗಳು ಪರಿಚಯ ಮಾಡಿಸಿದ್ದಕ್ಕೆ.
<laughs>
Thank you sir, thank you.
Thank you.